ನೆಹರೂರವರ ನೆಹರೂರವರು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಅಲಹಾಬಾದಿನಲ್ಲಿ ಮೋತಿಲಾಲ್ ನೆಹರು ಮತ್ತು ಸ್ವರೂಪ ರಾಣಿಯವರ ಮಗನಾಗಿ ಜನಿಸ್ತಾರೆ. ಇವರು ನಮ್ಮ ಭಾರತಕ್ಕೆ ಸ್ವತಂತ್ರ ತಂದು ತಂದುಕೊಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಸ್ವತಂತ್ರ ಹೋರಾಟಗಾರರಲ್ಲಿ ಸ್ವತಂತ್ರ ಹೋರಾಟ ಹೋರಾಟಕ್ಕಾಗಿ ಹೋಗ್ಬೇಕಾದ್ರೆ ಅವರನ್ನ ಬ್ರಿಟಿಷರು ಜೈಲ್ಗೆ ಹಾಕ್ತಾರೆ. ಅವರು ಜೈಲಲ್ಲಿ ಇದ್ರು ಸಹ ಅವರ ಆತ್ಮಚರಿತ್ರೆ ಆಟೋಬಯೋಗ್ರಫಿಯನ್ನ ಜೈಲ್ನಲ್ಲೇ ಬರೀತಾರೆ. ಜೈಲ್ನಲ್ಲಿ ಆದಂತಹ ಅನುಭವಗಳನ್ನ ಅವರ ಆಟೋಬಯೋಗ್ರಫಿಯಲ್ಲಿ ಬರ್ದಿರ್ತಾರೆ. ಜೈಲ್ನಲ್ಲಿ ಏನೇನ್ ಅನುಭವ ಆಯ್ತು ಅಂದ್ರೆ, ಅವರು ಜ ಆ ಜೈಲು ಪೂರ್ತಿ ಚಿಕ್ಕದು, ಒಂದು ಕೊಠಡಿ ಅಂತೆ ಅದು. ಅದು ಕೆಳಗಡೆ ಕಿಟಕಿ ಏನು ಇರೋದಿಲ್ಲ, ಮೇಲ್ ಕಿಟಕಿ ಇರುತ್ತೆ. ಅಲ್ಲಿ ದಿನ ಮೈನಾ ಹಕ್ಕಿಗಳು ಬರ್ತಾ ಇರ್ತವೆ. ಆ ಮೈನಾ ಹಕ್ಕಿಗಳಿಗೆ ಜವಾಹರ್ಲಾಲ್ ನೆಹರೂರವರು ಆಹಾರ ಧಾನ್ಯಗಳನ್ನ ಕೊಡ್ತಾ ಇರ್ತಾರೆ. ಒಂದು ದಿನ ಏನಾದ್ರೂ ಆಹಾರ ಧಾನ್ಯಗಳನ್ನ ಮೈನಾ ಹಕ್ಕಿಗೆ ಕೊಡುವುದನ್ನ ಏನಾದ್ರೂ ತಪ್ಪಿಸಿದ್ರೆ ಆ ಮೈನಾ ಹಕ್ಕಿಗಳು ಕೂಗ್ಬಿಟ್ಟಿ ಆ ಅವರಿಗೆ ಇವತ್ತು ಧಾನ್ಯ ಕೊಟ್ಟಿಲ್ಲ ಅಂತ ನೆನ್ಪಿಸ್ತಾ ಇದ್ರು. ಇದ್ರಲ್ಲಿ ಏನ್ ಗೊತ್ತಾಗುತ್ತೆ ಅಂದ್ರೆ, ನೆಹರೂರವರಿಗೆ ಪ್ರಾಣಿ ಪಶು ಪಕ್ಷಿ ಅಂದ್ರು ಕೂಡ ಅವರಿಗೆ ಇಷ್ಟ ಆಗ್ತಿದ್ರು. ಜೈಲ್ನಲ್ಲಿ ಇದ್ರು ಸಹಿತ ಅವರಿಗೆ ಕೊಟ್ಟಂತಹ ಆಹಾರದಲ್ಲಿ ಮೈನಾ ಹಕ್ಕಿಗಳಿಗೆ ಕೊಡ್ತಿದ್ರು. ಇನ್ನೊಂದು ಜೈಲ್ನಲ್ಲಿ ನಡೆದ ಸನ್ನಿವೇಶವನ್ನ ಅವರ ಆಟೋಬಯೋಗ್ರಫಿಯಲ್ಲಿ ಏನ್ ತಿಳಿಸಿದ್ದಾರೆ ಅಂದ್ರೆ, ಆ ಜೈಲ್ನಲ್ಲಿ ಏನು ಕಾಂಪೌಂಡ್ ಮೇಲೆ ಕೋತಿಗಳು ಹೋಗ್ಬೇಕಾದ್ರೆ ಒಂದು ಪುಟ್ಟು ಕೋತಿ ಮರಿ ಕೆಳಗಡೆ ಬೀಳುತ್ತೆ. ಆ ಕೆಳಗಡೆ ಬಿದ್ದಾಗ ಅಲ್ಲಿದ್ದಂತಹ ಜೈಲಿನ ಕೈದಿಗಳು ಹಗ್ಗ ಹಾಕ್ಬಿಟ್ಟು ಆ ಕೋತಿ ಮರಿನ ಕಟ್ಟಾಕ್ತಾರೆ. ಆ ಸಮಯದಲ್ಲಿ ಮಂಗಗಳು, ದೊಡ್ಡ ಅವರ ತಂದೆ ತಾಯಿ ದೊಡ್ಡ ಮರಿಗ ಕೋತಿಗಳಾದಂತವು ಬಂದ್ಬಿಟ್ಟು ಕೈದಿಗಳ ಮೇಲೆ ದಾಳಿ ಮಾಡ್ಬಿಟ್ಟು ಆ ಸಣ್ಣ ಪುಟ್ಟು ಕೋತಿ ಮರಿನ ಕರ್ಕೊಂಡು ಹೋಗ್ತಾರೆ. ಈ ಎಲ್ಲ ಜೈಲಿನಲ್ಲಿ ಆದಂತಹ ಅನುಭವಗಳನ್ನ ತನ್ನ ಆತ್ಮಚರಿತ್ರೆ ಆದ ಆಟೋಬಯೋಗ್ರಫಿಗಳಲ್ಲಿ ಜವಾಹರ್ಲಾಲ್ ನೆಹರು ಅವರು ವಿವರಿಸಿದ್ದಾರೆ. ಅವರ ಜೀವನದಲ್ಲಿ ನಡೆದಂತ ಒಂದೆರಡು ಪುಟ್ಟ ನಿರ್ದೇಶನಗಳನ್ನ ಹೇಳ್ತೀನಿ. ಅವರು ಅವ್ರ ಮನೆಯಲ್ಲಿ ತೋಟಗಳು ತೋಟ ಇತ್ತು. ಅವ್ರ ಮನೆಯಲ್ಲಿ ಅವ್ರ ಮನೆ ಇಲ್ಲಿದೆ ಅಂದ್ರೆ ಅವ್ರ ಎದುರುಗಡೆನೆ ತೋಟನ ಇಟ್ಕೊಂಡಿದ್ರು, ತೋಟ ಬೆಳೆಸಿದ್ರು. ಆ ತೋಟ ಕಾಯ್ಲಿಕ್ಕೆ ಅಂತ ಕಾವಲುಗಾರನ ನೇಮಿಸಿದ್ರು. ಒಮ್ಮೆ ಒಂದ್ ನಾಲ್ಕರಿಂದ ಆರು ವರ್ಷದ ಮಗು, ಪುಟ್ಟ ಮಗು ಅವ್ರ ತೋಟದಲ್ಲಿ ಹಣ್ಣುನ ಕೀಳ್ಲಿಕ್ಕೆ ಅಂತ ಬರುತ್ತೆ. ಅದು ಹಣ್ಣು ನೆಡಗ್ತಾ ಇರಲ್ಲ, ಅದು ಇಟ್ಕೆ ಮೇಲೆ ಇಟ್ಕೆ ಇಟ್ಕೆ ಮೇಲೆ ಇಟ್ಕೆ ಇಟ್ಬಿಟ್ಟು ಅದು ಹಣ್ಣು ಕೀಳ್ಲಿಕ್ಕೆ ಪ್ರಯತ್ನ ಪಡ್ತಿರುತ್ತೆ, ಆದ್ರೂ ನೆಡಗ್ತಾ ಇರಲ್ಲ. ಅದನ್ನ ನೋಡಿದಂತಹ ತೋಟದ ಕಾವಲುಗಾರ ಬಂದ್ಬಿಟ್ಟು ಮಗು ಮೇಲೆ ಗದ್ರಿಸ್ಬಿಟ್ಟು ಮಗುಗೆ ಎರಡೇಟು ಹೊಡಿತಾರೆ. ಅದನ್ನ ಮೇಲೆ ಕಿಟಕಿಯಿಂದ ನೋಡ್ತಿದ್ದಂತಹ ಜವಾಹರ್ಲಾಲ್ ನೆಹರು ಅವರಿಗೆ ಕೋಪ ಬಂದ್ಬಿಟ್ಟು ಅವರು ಕೆಳಗಡೆ ಬಂದು ಕಾವಲುಗಾರರ ಮೇಲೆ ಗದರಿಸಿ ಕಪಾಳಕ್ಕೆ ಹೊಡೆದು ಆ ಮಗು ಒಂದು ಚಟುವಟಿಕೆಯಲ್ಲಿ ಇದ್ದ ಚಟುವಟಿಕೆಯಲ್ಲಿ ಇದ್ದಾಗಿತ್ತು. ಅದು ಪ್ರಯತ್ನ ಪಟ್ಟಿತ್ತು, ಆ ಹಣ್ಣನ್ನ ಕೀಳ್ಲಿಕ್ಕೆ ಅದು ಪ್ರಯತ್ನ ಪಟ್ಟಿತ್ತು. ಆದ್ರೂ ನೀವು ಏಂತಕ್ಕೆ ಅದ್ರ ಮೇಲೆ ಗದರಿಸ್ರಿ, ನೀವು ಅದು ಗದರಿಸಿ ಹೊಡೆಯೋದ್ರ ಬದಲು ನೀವೇ ಹಣ್ಣನ್ನ ಕಿತ್ತಿ ಆ ಮಗುಗೆ ಕೊಡ್ಬೋದಿತ್ತಲ್ವಾ ಅಂತ ಅವರು ಕಾವಲುಗಾರರ ಮೇಲೆ ಗದರಿಸಿ ಹೊಡೆದು ಅವರನ್ನ ಕೆಲಸದಿಂದ ತೆಗ್ದಾಕ್ತಾರೆ. ನಂತರ ಆ ಕಾವಲುಗಾರ ಮತ್ತೆ ಬಂದು ಮಗುವಿನ ಹತ್ರ ಕ್ಷಮೆ ಕೇಳಿ, ಜವಾಹರ್ಲಾಲ್ ನೆಹರು ಹತ್ರನೂ ಕ್ಷಮೆ ಕೇಳಿ ನಂತರ ಕೆಲಸಕ್ಕೆ ಸೇರ್ಕೊಂತಾರೆ. ಇದ್ರಲ್ಲಿ ಏನ್ ಗೊತ್ತಾಗುತ್ತೆ ಅಂದ್ರೆ, ಮಕ್ಕಳು ತನ್ನ ಪರಿಶ್ರಮದಿಂದ ಒಂದು ಏನಾದರೂ ಒಂದು ಕಲೀಲಿಕ್ಕೆ, ಏನಾದರೂ ಒಂದು ಮಾಡ್ಲಿಕ್ಕೆ ಹೋದಾಗ ಅದನ್ನ ಮಾಡ್ಲಿಕ್ಕೆ ಬಿಡ್ಬೇಕು. ಅದನ್ನ ಬಿಟ್ಟು ಮಾಡ್ಬೇಡ ಹಿಂಗೆ ಹಂಗೆ ಅಂತ ರಿಸ್ಟ್ರಿಕ್ಷನ್ ಹಾಕದೆ ಏನು ಮಾಡ್ಬೇಕು ಅಂತ ಇರುತ್ತೋ ಅದಕ್ಕೆ ಏನ್ ಇಷ್ಟಪಡುತ್ತೋ ಅದನ್ನ ಮಾಡೋದಕ್ಕೆ ಬಿಡ್ಬೇಕು. ಇನ್ನೊಂದು ಇನ್ಸಿಡೆಂಟ್ ಹೇಳ್ತೀನಿ.
ಶಂಕರ್ ಅನ್ನೋರು ಅವರು ವ್ಯಂಗ್ಯ ಚಿತ್ರಕಲೆಗಾರರು, ವ್ಯಂಗ್ಯ ಚಿತ್ರಗಳನ್ನ ಬಿಡ್ತಿದ್ರು. ಅವರು ಪ್ರತಿ ವರ್ಷ ಮಕ್ಕಳಿಗಾಗಿ ಚಿತ್ರಕಲೆ ಸ್ಪರ್ಧೆಯನ್ನ ಆಯೋಜಿಸ್ತಿದ್ರು. ಚಿತ್ರಕಲೆ ಸ್ಪರ್ಧೆಯನ್ನ ಆಯೋಜಿಸ್ಬಿಟ್ಟು ಅದರಲ್ಲಿ ಮಕ್ಕಳು ಚಿತ್ರಕಲೆ ಬಿಟ್ಟು ಅದರಲ್ಲಿ ಗೆದ್ದಂತಹ ಮಕ್ಕಳಿಗೆ ಬಹುಮಾನ ಕೊಡ್ತಿದ್ರು. ಆ ಬಹುಮಾನ ಕೊಡ್ಲಿಕ್ಕೆ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಹಮ್ಮಿಕೊಳ್ತಾ ಇದ್ರು. ಆ, ಎರಡು ವರ್ಷ ಸತತವಾಗಿ ಜವಾಹರ್ಲಾಲ್ ನೆಹರೂರವರನ್ನೇ ಅತಿಥಿಯಾಗಿ ಆ ಕಾರ್ಯಕ್ರಮಕ್ಕೆ ಈ ಶಂಕರ್ ಅವರು ಕರೀತಾರೆ. ಇವರ ಜವಾಹರ್ಲಾಲ್ ನೆಹರೂರವರೇ ಗೆದ್ದ ಮಕ್ಕಳಿಗೆ, ಚಿತ್ರಕಲೆಯಲ್ಲಿ ಗೆದ್ದ ಮಕ್ಕಳಿಗೆ ಬಹುಮಾನವನ್ನ ಇವ್ರ ಕೈಲೇ ಕೊಡಿಸ್ತಾರೆ. ಎರಡು ವರ್ಷ ಕರೀತಾರೆ, ಮೂರನೇ ವರ್ಷ ಕರೆಯೋದಿಲ್ಲ. ಜವಾಹರ್ಲಾಲ್ ನೆಹರು ಅವರಿಗೆ ಬೇಜಾರಾಗುತ್ತೆ. ಆದ್ರೂ ಅವರು ಬೇಜಾರು ಮಾಡ್ಕೊಳ್ಳದೆ ಆ ಕಾರ್ಯಕ್ರಮಕ್ಕೆ ಎಲ್ಲರಿಗಿಂತ ಮೊದಲಾಗಿ ಪ್ರಥಮ ಸಾಲಿನಲ್ಲೇ ಹೋಗಿ ಮೊದಲೇ ಹೋಗಿ ಕುತ್ಕೊಂತಾರೆ. ಎಲ್ಲರೂ ಬರೋದಕ್ಕೂ ಮೊದಲೇ ಹೋಗಿ ಜವಾಹರ್ಲಾಲ್ ನೆಹರು ಅವರು ಕುತ್ಕೊಂತಾರೆ. ಕಾರ್ಯಕ್ರಮ ಮುಗಿದ ನಂತರ ಶಂಕರ್ ಅವ್ರು ಕೇಳ್ತಾರೆ, ಆ, ಸರ್ ನೀವು ಮೇಲೆ ಬರ್ಬೋದಿತ್ತಲ್ವಾ, ಇಲ್ಲಿ ಬಂದಿದ್ದೀರಾ ಅಂತ ಕೇಳಿದಾಗ, ನೀವು ಕರೀಲಿಲ್ಲ, ಆದ್ರೂ ನನಗೆ ಆ ಮಕ್ಕಳು ಗೆದ್ದಾಗ ಅವರಿಗೆ ಕೊಟ್ಟಂತ ಬಹುಮಾನದಲ್ಲಿ ಅವರ ಮುಖದಲ್ಲಿ ಕಂಡ ನಗು, ಅವರ ಮುಖದಲ್ಲಿ ಇದ್ದಂತ ಉತ್ಸಾಹ, ಅದನ್ನ ನೋಡ್ಲಿಕ್ಕೆ ನನಗೆ ಕಾತುರತೆ ಇತ್ತು. ನಾನು ಎರಡು ವರ್ಷದಿಂದ ನೋಡ್ತಿದ್ದೆ, ಆ ಮಕ್ಕಳಲ್ಲಿ ಇದ್ದಂತ ಉತ್ಸಾಹ, ನಗು ಎಲ್ಲ ನಾನು ನೋಡಿ ನನಗೆ ಖುಷಿ ಆಗ್ತಿತ್ತು. ಹಾಗಾಗಿ ಈ ವರ್ಷನೂ ನಾನು ನೋಡ್ಲೇಬೇಕು, ಕರೀಲಿಲ್ಲ ಅಂದ್ರು ಅಂತ ಬಂದೆ ಅಂತ ಹೇಳ್ಬಿಟ್ಟು ಮತ್ತೆ ಇನ್ನೊಂದು ವಿನಂತಿ ಮಾಡ್ಕೊಂತಾರೆ, ನೀವು ಇನ್ನ ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ನನ್ನನ್ನೇ ಅತಿಥಿಯನ್ನಾಗಿ ಕರಿಬೇಕು, ಗೆದ್ದಂತಹ ಮಕ್ಕಳಿಗೆ ನಾನೇ ಬಹುಮಾನ ಕೊಡ್ತೀನಿ ಅಂತ ಜವಾಹರ್ಲಾಲ್ ನೆಹರು ಅವರು ವಿನಂತಿ ಮಾಡ್ಕೊಂತಾರೆ ಶಂಕರ್ ಅವ್ರ ಹತ್ರ. ಇದರಲ್ಲಿ ಮಕ್ಕಳು ಗೆದ್ದಾಗ ಅವರ ಮುಖದಲ್ಲಿ ನಗು ಬರ್ತದೆ. ಹಾಗಾಗಿ ನಗು, ಉತ್ಸಾಹ ನಾವು ನೋಡ್ಬೇಕಂದ್ರೆ ಅವರು ಪ್ರಯತ್ನಿಸಲು, ಪರಿಶ್ರಮದಿಂದ ಪ್ರಯತ್ನ ಪಡ್ತಾರೆ. ಅವರು ಪ್ರಯತ್ನವನ್ನು ಮಾಡಲು ಬಿಡಬೇಕು. ಆ ಪ್ರಯತ್ನ ಮಾಡ್ದಲೇ ಸೋತ್ರೆ ಅದು ಸೋಲು, ನಿಜವಾದ ಸೋಲು. ನಾವು ಪ್ರಯತ್ನ ಪಟ್ಟಿ ಇನ್ನೊಬ್ಬರ ಗೆಲುವು ನಮ್ಮ ಸೋಲಲ್ಲ. ನಾವು ಪ್ರಯತ್ನಿಸಿ ನಾವು ಸೋತರೆ ಅದು ಸೋಲಲ್ಲ. ಆದರೆ ಇನ್ನು ನಾವು ಪ್ರಯತ್ನ ಪಡ್ದಲೇ ಸಿಕ್ಕ ಆಪರ್ಚುನಿಟಿಯನ್ನು ಉಪಯೋಗಿಸ್ಕೊಂಡಿಲ್ಲ ಅಂದ್ರೆ ಅದು ನಮ್ಮ ಸೋಲು ಅನ್ನೋ ರೀತಿಲಿ ಹೇಳ್ತಾರೆ. ಇಷ್ಟೆಲ್ಲ ಹೇಳ್ಬಿಟ್ಟು ಇವರು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರಕ್ಕೆ ಏನು ಸ್ವಾತಂತ್ರ್ಯ ಹೋರಾಟಕ್ಕೆ ಏನ್ ಇಳಿತಾರೋ ಅವಾಗ ಜೈಲಿನಲ್ಲಿ ಹೋದಾಗ ತನ್ನ ಮಗಳಾದಂತಹ ಪ್ರಿಯದರ್ಶಿನಿ ಇಂದಿರಾ ಗಾಂಧಿ ಅವರಿಗೆ ಪ್ರತಿದಿನ ಪತ್ರ ಬರಿತಾ ಇರ್ತಾರೆ. ಇವರಿಗೂ ತನ್ನ ಮಗಳೆಂದರೆ ತುಂಬಾ ಇಷ್ಟ, ಮೊಮ್ಮಕ್ಕಳು ರಾಜೀವ್ ಗಾಂಧಿ ಇವರು ಅಂದ್ರು ತುಂಬಾ ಇಷ್ಟ ಆಗ್ತಿತ್ತು ಇವರಿಗೆ. ಆ ನಮ್ಮ ಸ್ವಾತಂತ್ರ್ಯ ನಮ್ಮ ಭಾರತಕ್ಕೆ ಸ್ವತಂತ್ರ ಸಿಕ್ಕಿದ್ದು ಹದಿನೈದು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳರಂದು. ಸ್ವತಂತ್ರ ಭಾರತದ ಪ್ರಥಮ ಪ್ರಧಾನ ಮಂತ್ರಿಗಳಾಗಿ ಜವಾಹರ್ಲಾಲ್ ನೆಹರು ಅವರು ಆಯ್ಕೆಯಾಗ್ತಾರೆ. ಅವರು ಕೆಂಪು ಕೋಟೆಯಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸಿ ನಮ್ಮ ಭಾರತಕ್ಕೆ ಸ್ವತಂತ್ರ ಆಯಿತು ಅಂತ ಘೋಷಣೆ ಮಾಡ್ತಾರೆ. ಇಷ್ಟೆಲ್ಲ ನಮ್ಮ ಭಾರತಕ್ಕೆ ಕೊಡುಗೆಯನ್ನು ನೀಡಿದಂತಹ, ನಮ್ಮ ಭಾರತಕ್ಕಾಗಿ ಶ್ರಮಿಸಿದಂತಹ ಪ್ರಧಾನ ಮಂತ್ರಿಗಳನ್ನ ನಮ್ಮ ಭಾರತವು ಸಾವಿರದ ಒಂಬೈನೂರ ಅರವತ್ನಾಲ್ಕರಂದು ಕಳೆದುಕೊಳ್ತೀವಿ, ಮರಣ ಹೊಂದ್ತಾರೆ ಅವರು. ಇಷ್ಟ. ಮತ್ತೆ ಇನ್ನೊಂದು ಹೇಳ್ತೀನಿ, ನಾನು ವೈಯಕ್ತಿಕವಾಗಿ ಹೇಳೋದಂದ್ರೆ, ಒಮ್ಮೆ ಕುಂಬಾರ ಮಟ್ಕೆ ಮಾಡ್ಲಿಕ್ಕೆ ಅಂತ ಮಣ್ಣು ಕಳಿಸ್ತಾ ಇರ್ತಾನೆ ಕುಂಬಾರ. ಮಟ್ಕೆ ಮಾಡ್ಲಿಕ್ಕೆ ಮಣ್ಣು ಕಳಿಸ್ತಾ ಇರ್ತಾನೆ. ಮಣ್ಣು ಕಳಿಸ್ತಾ ಮಣ್ಣು ಕಳಿಸ್ತಾ ಮಣ್ಣ ಕೇಳ್ತಾನೆ, ಮಣ್ಣೆ ಏನಾಗ್ಲಿಕ್ಕೆ ಬಯಸ್ತೀಯ, ಮಣ್ಣೆ ಏನಾಗ್ಲಿಕ್ಕೆ ಬಯಸ್ತೀಯ ಅಂತ. ಅದನ್ನ ಸುತ್ತ ನೋಡ್ತಿದ್ದಂತಹ ಜನಗಳಲ್ಲಿ ಒಬ್ರು ಬಂದ್ ಕೇಳ್ತಾರೆ, ಆ ಮಣ್ಣನ್ನ ಏನ್ ಮಾಡ್ಬೇಕು ಅಂತ ನಿನಗ್ ಗೊತ್ತಿರ್ಬೇಕು, ಅದ್ ಬಿಟ್ಬಿಟ್ಟು ಮಣ್ಣೆ ಏನಾಗ್ತೀಯ ಏನಾಗ್ತೀಯ ಅಂತ ಹೇಳ್ತಿದ್ಯಲ್ಲ ಅಂತ ಅಂದಾಗ ಆ ಕುಂಬಾರ ಹೇಳ್ತಾನೆ, ನನಗೆ ಆ ಮಣ್ಣಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಿದೆ, ಆದ್ರೆ ನಾನ್ ಏನ್ ಮಾಡ್ಬೇಕು ಅನ್ಕೊಂಡಿದೀನೋ ಆ ಗುಣಲಕ್ಷಣ ಆ ಗುಣ ಲಕ್ಷಣ ಎಲ್ಲ ಆ ಮಣ್ಣಿಗಿರ್ಬೇಕಲ್ಲ ಅಂತ. ಅಂದ್ರೆ ಆ ಮಣ್ಣಲ್ಲಿ ಏನ್ ಮಾಡ್ಬೇಕು ಅಂತ ನಂಗೆ ಗೊತ್ತು, ಆದ್ರೆ ನಾನ್ ಏನ್ ಮಾಡ್ಬೇಕು ಅನ್ಕೊಂಡಿದೀನೋ ಆ ಗುಣ ಲಕ್ಷಣ ಆ ಮಣ್ಣಲ್ಲಿ ಇರ್ಬೇಕಲ್ಲ ಅಂತ ಆ ಕುಂಬಾರ ಆ ಜನರಿಗೆ ಹೇಳ್ತಾನೆ. ಅಂದ್ರೆ ನಾವು ಈ ಮಕ್ಕಳಿಗೆ ಇದನ್ನೇ ಆಗು ಅದನ್ನೇ ಮಾಡು ಎಂದು ರಿಸ್ಟ್ರಿಕ್ಷನ್ ಮಾಡಬಾರ್ದು. ನಿಮಗೆ ಏನ್ ಇಷ್ಟ ಇದೆಯೋ, ನಿಮ್ಗೆ ಏನು ಮಾಡ್ಬೇಕು ಅನ್ಸುತ್ತೋ ಅದನ್ನೇ ಮಾಡಿ. ಅದಕ್ಕೆ ನಾವು ನಿನ್ನ ಬೆನ್ನಿಂದ ನಿಂತಿರ್ತೀವಿ, ನಿನಗೆ ಪ್ರೇರೇಪಿಸ್ತೀವಿ ಅಂತ ಪೋಷಕರು ಹೇಳ್ಬೇಕು. ಆ, ಇಷ್ಟೆಲ್ಲ ಮ- ಹೇಳಲಿಕ್ಕೆ ಅವಕಾಶ ಕೊಟ್ಟಂತ ಮತ್ತೆ ಕೊನೆಯದಾಗಿ ಮಕ್ಕಳ ದಿನಾಚರಣೆ ಶುಭಾಶಯಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.